ಹಗಲು ಇರುಳು ಅರಿಯದೆ ಹೋದೆ. ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಬಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಬಡ್ಡಿ, ಆದರೂ ಬಿಡುದಿಲ್ಲ 3 ಎಕರೆ ಮಡ್ಡಿ, ಆದರೂ ಬಿಡುದಿಲ್ಲ 3 ಎಕರೆ ಮಡ್ಡಿ. ಎಲ್ಲಿಗೆ ಸುನ್ನಬೇಡಿ ಎಲ್ಲವನ್ನ ಜಾತ್ರ್ಯಾಗ, ಎಲ್ಲಿಗೆ ಸುನ್ನಬೇಡಿ ಎಲ್ಲವನ್ನ ಜಾತ್ರ್ಯಾಗ, ಈ ಕೌಳಗಳ ಕಿಕ್ಕಿ ಮೂವತ್ತರ ಪಜಾಗ, ಕೌಳಗಳ ಕಿಕ್ಕಿ ಮೂವತ್ತರ ಪಜಾಗ. ಎಲ್ಲಿಗೆ ಸುನ್ನಬೇಡಿ ಎಲ್ಲವನ್ನ ಜಾತ್ರ್ಯಾಗ, ಎಲ್ಲಿಗೆ ಸುನ್ನಬೇಡಿ ಎಲ್ಲವನ್ನ ಜಾತ್ರ್ಯಾಗ, ಕೌಳಗಳ ಕಿಕ್ಕಿ ಮೂವತ್ತರ ಪಜಾಗ, ಕೌಳಗಳ ಕಿಕ್ಕಿ ಮೂವತ್ತರ ಪಜಾಗ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನು ಅದೃಷ್ಟನು ಮುಂದೆ ನಿಂತಿದೆ. ನಿನ್ನ ಕನಸು ಬ್ಲ್ಯಾಕ್ ಅಂಡ್ ವೈಟ್, ನನ್ನ ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆದವನ ಈಗ ತಾನೇ ಮೂಡಿದೆ. ಕನಸಲ್ಲೆಲ್ಲೋ ಅರೆಯೋ, ಬಳಿಯ ಅರೆಯೋ, ಮುದ್ದಾಡಿ ಅರೆಯೋ, ಕಟಕುಡಿತೆ ಲಾರೆ ನಿನ್ನ ಮೈ ಕನಸಲ್ಲಿ ಅರಳೆಯೋ, ಬಳಿಯ ಅರೆಯೋ, ಮುದ್ದಾಡಿ ಅರೆಯೋ, ಕಟಕುಡಿತೆ ಲಾರೆ. ಯಾಕೋ ಸಾಬು, ಏನ ಮಕ್ಕಳು ನೋಡಿ ಹೆಣ್ಣೆ ಪಣ್ಣೆ ಕತ್ತಿಲ್ಲ ಯಾಕೆ? ಅಯ್ಯ ಅಯ್ಯ, ಯಾವ ನೋಡ್ ನಿನ್ ತಂಬೂರ ಕೈ. ಮತ್ತೆ ಈ ವ್ಯಾಪಾರ ಚಲೋ ಮಾಡಿ ನೀ.
ಗುಲಾಬದ ಗುಬ್ಬೆವ್ವ, ಇಲ್ಲಿಗೆ ಯಾಕೆ ಬಂದೆವ್ವ? ಅಗಳ ನನ್ನ ಹೊಡೆದಿದ್ದಕ್ಕಾಗಿ ನನ್ನ ಹುಡುಗರು ನಿನ್ನ ಗೋಣು ಮುರಿದು ತಿಂತಾರವ್ವ. ನನ್ನ ಬಣ್ಣ ಹೆಂಗೈತಿ ನೋಡವ್ವ.
ಹುಡುಗಿಯರನ್ನ ಕಂಡು ಬಾಳ ಮಾತಾಡಕತ್ತಿಲ್ಲ ಮಗನ. ಯಾಕೆ? ನಿನ್ ತಂಬೂರ ಕೈ ಎಲ್ಲ ಹೊತ್ತು?
ಇಲ್ಲೇ ಐತಿ.
ಮತ್ತೆ ಇದಕ್ಕೆ ನಿಂತೆ ನೀ ವ್ಯಾಪಾರಕ್ಕೆ?
ಹ್ಮ್.
ಅನ್ನ ಸ್ವಲ್ಪ ನಾನು ತಿಂದು ನೋಡ್ತೀನಿ ಹೆಂಗೈತೆ ಅಂತೇಳಿ. ಏ ಬುಕ್ಕನ ತಿನ್ಲೇನು?
ಇದ್ರಾಗ ಯಾವ ನೋಡ್ತೇನು?
ಒಂದು ಪಿಳೆ ತರಕ್ ಬರಲ್ಲ ನಿನ್ನ ಮಾರ ಬಾಯಮ್ಮನ ಹಾಕ್ಲಿ. ತಾತ ತಾ ತಿಂದು ನೋಡ್ತೀನಿ ಹೆಂಗೈತೆ ಅಂದೆ. ಬುಕ್ಕನ ತಿಂತಿಂದ ಏ ಮತ್ತೆ ತಿನ್ನೇನ್ ಮಾಡ್ಲಿ? ಕರ್ದೊಡ್ ಕೊಡ್ದೈತಿ ಕೊಡವಲ್ಲವ.
ಮತ್ತೇನ್ ಮಾಡೋದು ಸಂಗು, ಎಲ್ಲಾರು ಉದ್ರಿ ಪ್ರಶ್ನೆ ಕೇಳಕತ್ತಾರ. ಅದಕ್ಕ ಅದನ್ನ ಮಾರಿ ಈ ದಂಧೆಕ್ ನಿಂತೀವಿ ನೋಡವ್ವ.
ಚಲೋ ಮಾಡಿ. ಹಂಗಾದ್ರ ನಂದೊಂದ್ ಸ್ವಲ್ಪ ಕೆಲಸ ಐತೆ ಅರ್ಜೆಂಟ್, ಸ್ವಲ್ಪ ಕುಡು ಕರ್ದಂಟು ತಿಂದು ನೋಡಿ ಮತ್ತ ಹೊಕ್ಕಿನಿ.
ಏ ಹಂಗೆಲ್ಲ ಪುಕ್ಸೆಟ್ ಕೊಡಂಗ್ ಬರಂಗಿಲ್ಲ.
ಹಾ.
ಹಂಗೆಲ್ಲ ಪುಕ್ಸೆಟ್ ಕೊಡಂಗ್ ಬರಂಗಿಲ್ಲ.
ಮತ್ತೆ ಹೆಂಗ?
ಒಂದ್ ನನ್ ಜೊತೆ ಒಂದ್ ಹೋಗಿದ್ರ ಒಟ್ಟುನೆ ಒಯ್ದು ಬಿಡು.
ಹಾ. ಹೌದಾ ಹಿಂಗನ?
ಹ್ಮ್.
ಹಂಗ ನಂದಕ್ಕೂ ರೊಕ್ಕಿಲ್ಲ ನಿಂದಕ್ಕೂ ರೊಕ್ಕಿಲ್ಲ.
ಪುಕ್ಸೆಟ್ಟೆ.
ಪುಗ್ಸೆಟ್ ನೀ ಪುಗ್ಸೆಟ್ಟೆ ನಾ ದಂಧೆ ಚಾಲೂ ಮಾಡ್ತೀನಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ
ಮಾತಾಡ ಕ್ಲಿನಿಕ್ ಪ್ಲಸ್ ಅಂತ ಹೇಳ. ಕ್ಲಿನಿಕ್ ಪ್ಲಸ್ ಎಣ್ಣೆ ಶಾಂಪೂ ಕ್ಲಿನಿಕ್ ಪ್ಲಸ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಚಂದನಾದ ಕೂದಲ. ನಾ ಬರತೀನಂತ ಬಿಟ್ಟಿರಂದವರ ಮನೆಯ ಬಾಗಿಲ. ಕೆಂಪಾದ ಹುಣ್ಣಾಕಿ ನೆನಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ಕೈ ಮಾಡಿ ಕರಿವಾಕಿ. ವಾಟಿಕ ಹುಡುಗಿ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಚಂದನರಸವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರಂದವರ ಮನೆಯ ಬಾಗಿಲ. ನಡೆದೈತೆ ಸಣ್ಣಂತಲೂ ಮನಸ್ಸೋ ಈ ಕಟ್ಟಡದ ಹೆಕ್ಕಿ ಇಟ್ಟುಕೊಳ್ಳಲೆಲ್ಲ ನಾಚುವಂತ ಸೋಮಾರಿ. ಕಟಿವಾರ ಮಾಡ್ತಾಳ ಉಲ್ಲದಾಗ ಬಂಗಾರಿ ಬಂಗಾರಿವರ ನನ್ನ ಸಿಂಗಾರ ಕೇಳು ಬಡದೆಲ್ಲ ಬೆಳಗಾರಿ. ನೋಡಿದ್ರ ಹುಡುಗಿ ನೋಡಿದ್ರ ಮುತ್ತಾಡುವಂತ ಬಂಗಾರಿ ಹಂಗ ಮಾಡಲಿ. ನೋಡಿದ್ರ ಮುತ್ತಾಡುವಂತ ಬಂಗಾರಿ ಹಂಗ ಮಾಡಲಿ.
ಶಾಂಪೂ ಹಚ್ಚಿ ತೊಳೆದಳ
ಮಾಮ, ಅಲ್ಲಿ ಯಾರೋ ಬರಕತ್ತಾರಪ್ಪ. ಇನ್ನೊಂದ್ಸಲ ಬಂದ್ರೆ ಭೇಟಿ ಹಾಕಿನ.
ಬಾಯ್ ಬಾಯ್.
ಸಿದ್ದರಾಮ, ಪ್ರೇಮದಿಂದ ಸಾಕಿದ ನಿನ್ನ ಗಿಳಿಯ ಮರಿಯಂತಿರುವ ನಿನ್ನ ಮಗಳು ಶೃಂಗಾರ ರೂಪದ ಸಂಗಿ ಯಾರ ಅಂಜಿಕೆಯಿಲ್ಲದೆ ಸ್ವಚ್ಛಂದವಾಗಿ ಹಾರಾಡುತ್ತಿದೆ ಆ ಹಕ್ಕಿ. ಅವಳನ್ನು ಹೇಗಾದರೂ ಮಾಡಿ ತರಿಸಿ ಜೀವನದಲ್ಲಿ ಅವಳ ಸರಸವಾಡಲೇಬೇಕು.
ಗುಲಾಬದ ಗುಬ್ಬಣ್ಣ ಸೊಕ್ಕಿಗೆ ಬಂದೆಣ್ಣ, ನಮ್ಮ ಹುಡುಗರು ನಿನ್ನ ಗೋಣ ಮುರಿದು ತಿಂತಾರಣ್ಣ, ಸುಮ್ಮನೆ ಹೋಗೋಣ, ಒಳ್ಳೆ ನೋಡ್ಬೇಡಣ್ಣ.
ಓಹೋ, ಯಾರು? ಪಾಪ್ಯ? ಪಾಪ್ಯ, ನೀ ಯಾರು ಕ್ಯಾಮ್ರಾ ತೆಗೆದ್ಬಿಟ್ಟು ಈ ಕೆಲ್ಸಕ್ಕೆ ಯಾಕಿದ್ರೆ ಹೊಲಸು ಕೆಲ್ಸಕ್ಕೆ?
ನಾವು ಸಮಯಕ್ಕೆ ತಕ್ಕಂಗೆ ವ್ಯಾಪಾರ ಮಾಡ್ತೀವ್ರಿ ಸಾಹೇಬ್ರ. ಮನುಷ್ಯನ ಜೀವ ಹುಟ್ಟುದು ಹೊಲಸಿನಾಗ್ರಿ. ಹೊಲಸ ಇಲ್ಲದ ಕೆಲಸ ಯಾವ್ದೈತ್ರಿ? ನಮ್ಮಂತರ ಹೊಲಸು ಬಯಲಿಗೆ ಬರ್ತೈತಿ, ದೊಡ್ಡವರ ಹೊಲಸು ಬಯಲಿಗೆ ಬರುವುದಿಲ್ಲ. ಅಷ್ಟು ನಮ್ಮ ಫೋಟೋ ವ್ಯಾಪಾರ ಉದ್ರಿ ಆದ್ರ ಎಲ್ಲರ ದುಡ್ದು ಜೀವನ ಮಾಡ್ಬೇಕಂದ್ರ ನಮ್ಗೆ ಯಾರು ಕೆಲ್ಸಕ್ಕೆ ಹಚ್ಚಲಾಗ್ಯಾರ್ರಿ. ಅದಕ್ಕ ಈ ದಂಧೆ ಹುಡುಕಿದೆ.
ನೋಡು ಪಾಪ್ಯ, ನನಗೂ ಒಬ್ಬ ನಂಬಿಕಸ್ಥ ಮನುಷ್ಯ ಬೇಕಾಗಿದ್ದಾನೆ. ನಾನು ಸ್ವಂತ ಬಿಸ್ನೆಸ್ ಮಾಡಬೇಕೆಂದಿರುವೆ. ನೀನು ಬರುವುದಾದರೆ ಅದರಲ್ಲಿ ನಿನಗೆ ಪಾರ್ಟ್ನರ್ ತೆಗೆದುಕೊಳ್ಳುತ್ತೇನೆ. ಮತ್ತೆ ನಮ್ಮ ಬಿಸ್ನೆಸ್ ವಿಷಯ ಯಾರು ಮುಂದೆ ಹೇಳಬಾರದು, ಅದನ್ನು ನಿನ್ನ ಅಲ್ಲಿ ಹೇಳುತ್ತೇನೆ. ಆದರೆ ಆ ವಿಷಯ ರಟ್ಟಿದ್ದ ವಿಷಯ ಗುಟ್ಟಾದರೆ, ಗುಟ್ಟಿದ್ದ ವಿಷಯ ರಟ್ಟಾದರೆ ನಿನ್ನ ಹೆಣ ಹೊರಬೇಕಾಗುತ್ತೆ, ಎಚ್ಚರ.
ಆಯ್ತು, ನಾನಿಷ್ಟು ಊಟ ಮಾಡ್ಕೊಂಡು ನಿಮ್ಮನೆಗೆ ಬರ್ತೇನೆ. ನಡೀರಿ, ಅಲ್ಲೇ ವಿಷಯವನ್ನು ಮಾತಾಡೋಣ.
ಹೋಗು ಹೋಗಲೇ ಬೇಕೂಪ, ನೀನೇನು ನನ್ನ ಹೆಣ ಹೊರಕ ಅಷ್ಟು ಸರಳ ಅಲ್ಲ. ಬ್ಲಡಿ ಬ್ಲಾಸ್ಟರ್, ನಾ ಬಂದ ಉದ್ದೇಶ ಮೊದಲು ನಿನ್ನ ಮನೆ ಸೇರಬೇಕಾಗಿತ್ತು. ಈಗ ನೀನಾಗಿಯೇ ಈ ಮುಂಗುಸಿಯನ್ನು ನಿನ್ನ ಮನೆ ಎಂಬ ಹುತ್ತಿನಲ್ಲಿ ಸೇರಿಸಿಕೊಂಡಿ. ನಾಗರಾಜ್, ಇನ್ನು ಕೇವಲ ಅರ್ಧ ಗಂಟೆಯಲ್ಲಿ ನಿನ್ನನ್ನು ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸದಿದ್ದರೆ ನನ್ನ ಹೆಸರು CID inspector ಪ್ರದೀಪನೇ ಅಲ್ಲ.